ಜೈ ಓಶೋ. ಈಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ದೈಹಿಕ ಕ್ರಿಯೆಗಳು ಎಂಬ ವಿಷಯವಾಗಿ ಓಶೋರವರು ನೀಡಿರುವ ಉಪನ್ಯಾಸವನ್ನು ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಓಶೋ, ಕಾಮ ಮತ್ತು ಸ್ವಾಸ್ಥ್ಯದ ಕುರಿತು ತಿಳಿಸುವಿರಾ? ಯಾವುದನ್ನೆಲ್ಲ ಧರ್ಮಗಳು ಬೇಡವೆಂದಿವೆಯೋ ಅವುಗಳಿಂದ ನಾವು ಅದ್ಭುತ ಸ್ವರೂಪದ ಸಹಾಯವನ್ನು ಪಡೆಯಬಹುದು. ಉದಾಹರಣೆಗೆ ಕಾಮವನ್ನು ಅವರು ಕೆಟ್ಟದ್ದು ಎಂದು ಬರೆದಿದ್ದಾರೆ. ಅದು ಸೈತಾನನ ದೆವ್ವದ ಕಾರ್ಯವೆಂದಿದ್ದಾರೆ. ಆದರೆ ನೀವು ಕಾಮವನ್ನು ಕಡೆಗಣಿಸಿದರೆ ಆಗ ಅದರ ಶಕ್ತಿಯನ್ನು ನೀವು ರೂಪಾಂತರಿಸುವುದು ಸಾಧ್ಯವಿಲ್ಲ. ಅದೊಂದು ಸಹಜವಾದ ಚೈತನ್ಯ. ಅದು ಯಾವ ದಿಕ್ಕಿನಲ್ಲಿ ಬೇಕಾದರೂ ಚಲಿಸಬಲ್ಲದು. ಕೆಳಮುಖವಾಗಿ, ಮೇಲ್ಮುಖವಾಗಿ, ಹೀಗೆ ಯಾವ ಕಡೆಗೆ ಬೇಕಾದರೂ ಚಲಿಸಬಹುದು. ನೀವು ಅದನ್ನು ಒಪ್ಪಿಕೊಂಡರೆ ನಿಮ್ಮ ಒಪ್ಪಿಗೆ ಮಾತ್ರದಿಂದಲೇ ಅದು ಮೇಲ್ಮುಖವಾಗಿ ಚಲಿಸುವುದು. ಏಕೆಂದರೆ ನೀವು ಅದರೊಡನೆ ಸ್ನೇಹ ಬೆಳೆಸ ಬಯಸಿದ್ದೀರಿ. ನೀವು ಅದನ್ನು ನಿರಾಕರಿಸಿದ ಕ್ಷಣದಲ್ಲಿ ನೀವು ಅದರೊಂದಿಗೆ ಶತ್ರುತ್ವ ಬೆಳೆಸುತ್ತಿರುವಿರಿ. ನಿಮ್ಮೊಳಗೆ ಇಬ್ಬಾಗವಾಗುವಂತೆ ಮಾಡಿಕೊಳ್ಳುತ್ತಿರುವಿರಿ. ದೇವರು ಮತ್ತು ಸೈತಾನ, ದೇವತೆಗಳು, ಅಸುರರು, ರಾಕ್ಷಸರು ಎನ್ನುವುದು ಈಗ ನಿಮ್ಮ ಧರ್ಮಗ್ರಂಥಗಳಲ್ಲಿ ಮಾತ್ರವೇ ಉಳಿದಿಲ್ಲ. ಈಗ ಅದು ನಿಮ್ಮೊಳಗೂ ಪ್ರವೇಶಿಸುತ್ತಿದೆ. ಅದು ನಿಮ್ಮನ್ನು ದ್ವಂದ್ವ ವ್ಯಕ್ತಿತ್ವದಿಂದ ಬಳಲುವಂತೆ ಮಾಡುತ್ತದೆ. ಒಂದು ಭಾಗ ಹೇಳುತ್ತದೆ, ಇದು ನಾನು, ನಿನ್ನ ಒಳ್ಳೆಯ ಭಾಗ, ಮತ್ತು ಇನ್ನೊಂದು ಭಾಗ ರಾಕ್ಷಸರಿಗೆ, ದೆವ್ವಗಳಿಗೆ ಸೇರಿರುವುದು ಎಂದು ನೀವು ಇಬ್ಬಾಗವಾಗಿ ಬಿಡುವಿರಿ. ಈಗ ನೀವು ನಿಮ್ಮದೇ ಆಗಿದ್ದರೂ ನಿಮ್ಮಿಂದ ನಿರಾಕರಿಸಲ್ಪಟ್ಟಿರುವ ಭಾಗವನ್ನು ಹೀಗೆ ನಿಮ್ಮದಾಗಿರುವಂತೆ ನಿಮ್ಮದಾಗದಿರುವಂತೆ ಬದಲಿಸುವಿರಿ. ಅದು ನಿಮ್ಮ ಅಸ್ತಿತ್ವದಲ್ಲಿರುತ್ತದೆ, ಅಷ್ಟೇ ಬಲಶಾಲಿಯಾಗಿರುತ್ತದೆ. ನಿಮ್ಮ ನಿರಾಕರಣೆ ಅದಕ್ಕೆ ಇನ್ನಷ್ಟು ಬಲ ನೀಡುತ್ತದೆ. ಏಕೆಂದರೆ ನೀವೀಗ ಅದನ್ನು ಬಳಸುತ್ತಿಲ್ಲ. ಅದು ಶಕ್ತಿಯನ್ನು ಸಂಚಯಿಸುತ್ತಾ ಹೋದಂತೆ ನೀವು ಅದನ್ನು ಹತ್ತಿಕ್ಕುತ್ತಾ ಹೋಗುವಿರಿ. ಮನಸ್ಸಿನಿಂದ ಆರಂಭವಾಗುವ ಕಾಯಿಲೆಗಳಲ್ಲಿ 90% ಭಾಗ ಹೀಗೆ ಹತ್ತಿಕ್ಕಲ್ಪಟ್ಟ ಕಾಮದಿಂದಾಗಿ ಆಗುವುದು. ದೇಹದಿಂದ ಆರಂಭವಾಗುವ ಕಾಯಿಲೆಗಳಲ್ಲೂ 50% ಭಾಗ ಹೀಗೆಯೇ ಹತ್ತಿಕ್ಕಲ್ಪಟ್ಟ ಕಾಮದಿಂದ ಉಂಟಾಗುವುದು.
ನೀವು ಕಾಮವನ್ನು ಸಹಜವಾಗಿ ಒಪ್ಪಿಕೊಂಡರೆ 90% ಮಾನಸಿಕ ಕಾಯಿಲೆಗಳು ಅದೃಶ್ಯವಾಗುವವು ಮತ್ತು 50% ದೈಹಿಕ ಕಾಯಿಲೆಗಳು ತಮ್ಮ ಗುರುತೂ ಬಿಡದಂತೆ ಅದೃಶ್ಯವಾಗುವವು. ಮೊದಲ ಬಾರಿಗೆ ನೀವು ಮನುಷ್ಯರು ಸಂಪೂರ್ಣ ಆರೋಗ್ಯದಿಂದ, ಸಂಪೂರ್ಣವಾದ ಆರೋಗ್ಯದಿಂದ ನಗು ನಗುತ್ತಾ ಸುಖವಾಗಿ ಪೂರ್ಣತೆಯಿಂದ ಇರುವುದನ್ನು ಕಾಣುವಿರಿ. ಈ ಪೂರ್ಣತೆಯೊಂದೇ ಪವಿತ್ರವಾದುದು. ಅಲ್ಲಿ ನಿಮ್ಮ ದ್ವಂದ್ವ ವ್ಯಕ್ತಿತ್ವ ಇರುವುದಿಲ್ಲ. ನೀವು ಒಂದಾಗಿ ಸಮಗ್ರವಾಗಿರುವಿರಿ. ಯಾವುದನ್ನಾದರೂ ಒಪ್ಪಿಕೊಳ್ಳುವಷ್ಟು ಧೈರ್ಯದಿಂದಿರುವಿರಿ. ಇದು ನಾನು, ಅದು ಹೇಗೆ ಇರಲಿ, ಅದು ನನ್ನದು, ಅದರಿಂದ ನನ್ನ ಕೈಲಾದಷ್ಟು ಅತ್ಯುತ್ತಮವಾದುದನ್ನು ಪಡೆದುಕೊಳ್ಳುವೆ ಎನ್ನುವ ಧೋರಣೆ ನಿಮ್ಮದಾಗಿರಲಿ. ಇಲ್ಲಿಗೆ ನಾವು ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.